Hi, welcome all. ನಿಮಗೆಲ್ಲ ಗೊತ್ತಿದೆ, ನಿನ್ನೆ ನಾನು ನಿಮಗೆ ಒಂದು ಸ್ವಲ್ಪ ಇಂಟರ್ಫೇಸ್ ಬಗ್ಗೆ ಹೇಳಿದ್ದೆ. ಈಗ ನಾನು ನಿಮಗೆ ಹೇಳ್ತಾ ಇರೋವಂಥದ್ದು ಯಾವುದು ಬಗ್ಗೆ ಅಂತಂದರೆ, ನೀವೀಗ ಮುಂಚೆ ಈಗ ಆಲ್ರೆಡಿ ಓಪನ್ ಮಾಡಿದ್ದೀರಾ. ಸೊ ನಿಮ್ಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಇಲ್ಲಾಂದರೆ ಮೆಸೇಜ್ ಮಾಡ್ಬೋದು. ಫಸ್ಟ್ ಏನಂತಂದರೆ, ನೀವು ಕಂಪಲ್ಸರಿ ಪ್ಯಾನ್ ಬೇಕಿರುತ್ತೆ, ಮತ್ತು ನಿಮ್ಮ ಆಧಾರ್ ಕಾರ್ಡ್ ಬೇಕು, ಮತ್ತು ನಿಮ್ಮ ಮೊಬೈಲ್ ನಂಬರು, ಸರಿನಾ? ಇಲ್ಲಿ ನಾನು ನಿಮಗೆ ಇಲ್ಲಿ ಮೇಲ್ಗಡೆ ಟಾಪಲ್ಲಿ ಹೋಗಿ ಇಲ್ಲೊಂದು ಐಕಾನ್ ಕಾಣ್ತಾ ಇದೆಯಲ್ಲ, ಈ ಟಾಪಲ್ಲಿ ಇಲ್ಲಿ ಐಕಾನಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ, ಒಂದು ನಿಮಿಷ, ಏನಿದು ಇದು ಹಂಗೆ ಇಟ್ಕೊಳ್ಳೋದು ಹೆಂಗೆ? ಓಕೆ, ಹಾಂ, ಈ ಥರ ಇದು, ಹ್ಞೂ ಇದೇನು ಬರ್ತಾ ಇದೆ, ಕ್ಲೋಸ್ ಮಾಡಬೇಕಾ? ಓಕೆ, ಇಲ್ಲಿ ಇದನ್ನು ಕ್ಲಿಕ್ ಮಾಡಿ. ಇದನ್ನು ನೀವು ಕ್ಲಿಕ್ ಮಾಡಿದಾದಮೇಲೆ ನೋಡಿ, ಇವಾಗ ನಾನು ಎಲ್ಲದಕ್ಕೂ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಸೊ ಇಲ್ಲಿ ನಿಮಗೆ ರೆಫರ್ ಮಾಡಿದ್ರೆ ಇದು ಅಮೌಂಟ್ ಬರುತ್ತೆ. ಓಕೆ, ರೆಫರ್ ಮಾಡೋದು, ನಿಮ್ಮ order, customer support, account details, bank ಮತ್ತು ಅಪ್ಡೇಟು, ರಿಪೋರ್ಟ್ಸು ಇದೆಲ್ಲ ಬರುತ್ತೆ. ಓಕೆ, ಇನ್ನು ಸೆಟ್ಟಿಂಗ್ಸ್ಗೆ ಹೋದರೆ ನಿಮಗೆ ಇಲ್ಲಿ ಪಾಸ್ವರ್ಡ್ ಚೇಂಜ್ ಮಾಡಲಿಕ್ಕೆ, ಪಿನ್ ಚೇಂಜ್ ಮಾಡೋದು, ಆ್ಯಕ್ಟಿವೇಟ್ ಡಿವೈಸಸ್ ಇದೆಲ್ಲ ಬರುತ್ತೆ, ಸರಿನಾ? ಈಗ ದುಡ್ಡೇನಾದರೂ ಹಾಕಬೇಕು ಅಂತಂದರೆ ಇಲ್ಲಿದೆ ನೋಡಿ, ಇಲ್ಲಿ ಆ್ಯಡ್ ಮನಿ ಅಂತ ಹೊಡೆಯೋದು, ಸರಿನಾ? ಇಲ್ಲಿ ಆ್ಯಡ್ ಮನಿ ಅಂತ ಹೊಡೆಯುತ್ತೆ. ನಿಮ್ಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ಹಾಕ್ಬಿಟ್ಟು amount should be greater than or equal to hundred ಅಂತ ಇದೆ. Okay, so amount should be greater than or equal to hundred ಅಂತ ಇದೆ. ಆ ರೀತಿ ನೀವು ಹಂಡ್ರೆಡ್ ಹಾಕ್ಬಿಟ್ಟು ಇಲ್ಲಿ ನಿಮ್ಮ ಬ್ಯಾಂಕು ಇದು ಲಿಂಕ್ ಮಾಡಿರ್ತೀರಲ್ಲ ಯು ಪಿ ಐ ಮುಖಾಂತರ ನೀವು ಅಮೌಂಟನ್ನ ಹಾಕ್ಕೋಬೋದು, ಸರಿನಾ? ಇನ್ನು ನೀವು ಆರ್ಡರ್ಸಿಗೆ ಬರೋಣ. ನೋಡಿ, ನಾನು ಸ್ಟಾರ್ಟ್ ಮಾಡಿದ್ದು ಇವತ್ತು ಇಪ್ಪತ್ತೈದಾ, ಇಪ್ಪತ್ತ್ನಾಲ್ಕು ಬುಧವಾರ, ಇಪ್ಪತ್ತ್ಮೂರು ಮಂಗಳವಾರ, ಇಪ್ಪತ್ತೆರಡು ಸೋಮವಾರ. ಸೋಮವಾರ ನಾನು ಐನೂರು ರೂಪಾಯಿ ಹಾಕಿ ಸ್ಟಾರ್ಟ್ ಮಾಡಿದ್ದು. ಇಲ್ಲಿ ನಾನು ನಿಮಗೆ ಇದು ಹಿಸ್ಟ್ರಿ ತೋರಿಸ್ತಾ ಇದ್ದೀನಿ ನಂದು, ಸರಿನಾ? ಇದು ಬಂದು ಸ್ಟಾಕು ನಾನು ಯಾವಾಗ ಟೂ ಪಾಯಿಂಟ್ ಸೆವೆನ್ ಸಿಕ್ಸ್, ಇದೆಲ್ಲ ಪೆನ್ನಿ ಸ್ಟಾಕ್ಸ್ ಅಂತಾರೆ. ಅಂದರೆ ತುಂಬ ಚಿಕ್ಕ ಅಮೌಂಟ್ ಇದ್ದರೆ ಅದನ್ನು ಪೆನ್ನಿ ಸ್ಟಾಕ್ಸ್ ಅಂತಾರೆ. ತುಂಬ ಕೇರ್ಫುಲ್ಲಾಗಿರಬೇಕು. ನಾನೇನೆಂದರೆ ಈಗ ಫಸ್ಟಿಗೆ ಶುರು ಮಾಡಿದ್ದೀನಿ, ಮತ್ತು ಕೆಲವರು ಇನ್ನೂ ಫಸ್ಟಿಗೆ ಶುರು ಮಾಡಿರ್ತಾರೆ. ಒಂದು ಐನೂರು ರೂಪಾಯಿ ಹೋದರೂ ಪರವಾಗಿಲ್ಲ ಅಂತ ಆ ಒಂದು ಭಾವನೆಯಲ್ಲಿ ನಂದು ಹೋಗಿಲ್ಲ, ಆ್ಯಕ್ಚುಲಿ ಎಲ್ಲ ಲಾಭನೇ ಇದೆ. ಬಟ್ ಆದರೆ ಪರವಾಗಿಲ್ಲ ಅಂತೇಳಿ ವಿಡಿಯೋ ಮಾಡಲಿಕ್ಕೋಸ್ಕರ ನಾನಿವಾಗ ಇದನ್ನು ತೋರಿಸ್ತಾ ಇರೋ ಅಂಥದ್ದು. ಟೂ ಪಾಯಿಂಟ್ ಸೆವೆನ್ ಸಿಕ್ಸ್ ಇದ್ದಾಗ ಇದು ಜಿ ಟಿ ಎಲ್ ಇನ್ಫ್ರಾಸ್ಟ್ರಕ್ಚರ್ ಅನ್ನೋ ಒಂದು ಕಂಪ್ನಿದು ನಾನು ತೊಗೊಂಡಿದ್ದೆ. ಯಾವಾಗ ನಾನು ಬೆಳಗ್ಗೆ ಇಲ್ಲಿ ನೋಡಿ, ಇಲ್ಲಿ ನಾನು ಇಲ್ಲಿ ಒಂಬತ್ತು ಏಳಕ್ಕೆ ನಾನು ಆರ್ಡ್ರನ್ನ ಇದು ಎಕ್ಸಿಕ್ಯೂಟ್ ಆಗಿದೆ. ಎಕ್ಸಿಕ್ಯೂಟ್ ಎಲ್ಲ ಆಯ್ತಲ್ವಾ, ಇದನ್ನು ತಗೊಂಡು ನಾನು ಅವತ್ತು ಎನ್ ಎಸ್ ಇದು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜಸಲ್ಲಿ ಇದು ಇದಾಗಿರೋಂಥದ್ದು just two point seven six. ನಾವು ಇದನ್ನು ಗ್ರಾಫ್ ನೋಡಬೇಕಾಗುತ್ತೆ. ನಿಮ್ಗೆ ಇವಾಗ ತೋರಿಸ್ತೀನಿ ನೋಡಿ. ಇವಾಗ ಜಿ ಟಿ ಎಲ್ ಇನ್ಫ್ರಾಸ್ಟ್ರಕ್ಚರ್ದು ಗ್ರಾಫು ಹೇಗಿದೆ ಅಂತ ತೋರಿಸ್ತೀನಿ. Three point one two raise ಆಗಿದೆ ಗುರು ನೋಡಿ, ಇದು three point one two raise ಆಗಿದೆ. ಇದು ಟೋಟಲ್ ಆಗಿದೆ all five year, one year, one month ಈ ಥರದ್ದೆಲ್ಲ ಇದೆ, ಓಕೆನಾ? ಹ್ಞೂ ಆಲ್ ಅಂತ ಇದೆ. ಸೊ ಇದು ಎರಡು ಸಾವಿರದ ಆರರಲ್ಲಿ ಇಪ್ಪತ್ತ್ಮೂರು ರೂಪಾಯಿ ಅನ್ನೋ ಹಾಗೆ ಏನಾಗಿತ್ತು ಲಾಂಚ್ ಆಗಿರೋದು. ಕಾಲಕ್ರಮೇಣ ಎರಡು ಸಾವಿರದ ಆರರಿಂದನೂ ಇದು ಏನಾಗಿದೆ, ಎರಡು ಸಾವಿರದ ಏಳರಲ್ಲಿ ಸ್ವಲ್ಪ ಎಂಬತ್ನಾಲ್ಕು ರೂಪಾಯಿಗೆ ಹೋಗಿದೆ ಎರಡು ಸಾವಿರದ ಒಂದು ವರ್ಷದಲ್ಲಿ ಫಸ್ಟು. ಅದಾದಮೇಲೆ ಮತ್ತೆ ಎಲ್ಲ ನೋಡಿ ಇದು ನಲವತ್ತೈದು ಎರಡು ಸಾವಿರದ ಹತ್ತರಲ್ಲಿ ಡಿಕ್ರೀಸ್ ಆಗ್ತಾ ಬಂದಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಡಿಕ್ರೀಸ್ ಆಗಿದೆ, ಮತ್ತು ಒಂಬತ್ತು ಎಂಟು ಎರಡು ಇದೇ ಥರ ನೋಡಿ ಇದೆಲ್ಲ ಒಂದಾಗಿತ್ತು, ಮತ್ತು ಎಲ್ಲ ಹಂಗೆ ಬಂದ್ಬಿಟ್ಟು ಈಗ ಫ್ಲ್ಯಾಟಾಗಿ ಬಂದ್ಬಿಟ್ಟಿದೆ. ಒಂದು ರೂಪಾಯಿ ಎರಡು ರೂಪಾಯಿ ಎಲ್ಲ ಯಾಕೋ ಬಂದು ನಿಂತೋಗಿದೆ. ಇದು ಟೆಲಿಕಾಮ್ ಸರ್ವಿಸಸ್ ಕಂಪ್ನಿ, ಟವರ್ ಮಾಡೋದು ಆ ಥರದ್ದು. ಈಗೆಲ್ಲ ಏನಂದರೆ ಈಗ ಆಲ್ರೆಡಿ ಇರೋ ಒಂದು ಟವರಲ್ಲೇ ಇವರು ಫೈ ಜಿ ಅವು ಇವು ಎಲ್ಲ ಎಲೆಕ್ಟ್ರಾನಿಕ್ಸ್ ಎಲ್ಲ ಅದಕ್ಕೆ ಇದು ಮಾಡ್ತಾಯಿದ್ದಾರೆ, ಬೇರೆಯವಕ್ಕೂ ಹಂಗೆ. ಸೊ ಮೇ ಬಿ ಆ ರೀತಿ ಇದೊಂದು ಜಿ ಟಿ ಎಲ್ ಇನ್ಫ್ರಾಸ್ಟ್ರಕ್ಚರ್ ಅವರು ಇದು ಯಾಕೋ ಇದು ಕಂಪ್ನಿ ತುಂಬ ಲೋ ಅಲ್ಲಿದೆ. ಬಟ್ ನೋಡಿ ನಾನು ಟೂ ಪಾಯಿಂಟ್ ಸೆವೆನ್ ಸಿಕ್ಸ್ ನಿನ್ನೆ ಒನ್ ಡೇದು ನೋಡೋಣ, ಒನ್ ವೀಕ್ದು ನೋಡೋದಾದರೂ ನಾವು ಇದು ಟೂ ಪಾಯಿಂಟ್ ಸೆವೆನ್ ಒನ್ ಆ ರೀತಿ ಆ ರೇಂಜಲ್ಲೇ ಇದ್ದಿದ್ದು, ಟೂ ಪಾಯಿಂಟ್ ಏಯ್ಟು ಆ ರೀತಿಲಿತ್ತು, ಟೂ ಪಾಯಿಂಟ್ ಸೆವೆನಲ್ಲಿತ್ತು. ನಾನು ಅದನ್ನು ಸ್ವಲ್ಪ ಈಗ ಪಾಸಿಟಿವ್ ಆಗುತ್ತಲ್ಲ ಆ ಟೈಮಲ್ಲಿ ನಾನು ಇದನ್ನು ಮಾರಿದ್ದು. ನೀವು ಇನ್ನೊಂದು ವೆರಿ ಇಂಪಾರ್ಟೆಂಟ್ ವಿಷಯ ತಿಳ್ಕೊಬೇಕು, ಅದು ಏನಂತಂದರೆ ಬೆಳಿಗ್ಗೆ ಒಂಬತ್ತು ಒಂಬತ್ತುವರೆಗೆ ಸ್ಟಾರ್ಟ್ ಆಗುತ್ತೆ, ಮಧ್ಯಾಹ್ನ ಮೂರುವರೆ ಕ್ಲೋಸ್ ಆಗಿಬಿಡುತ್ತೆ ಮಾರ್ಕೆಟು. ಸೊ ನೀವೇನೇ ಬೈ ಅಥವಾ ಇಲ್ಲಿ ಸೆಲ್ ಇಲ್ಲಿದೆ ನೋಡಿ ಆಪ್ಷನ್ಸ್, ಇಲ್ಲಿ ಇಲ್ಲಿ ಆಪ್ಷನ್ಸ್ ಇದೆಯಲ್ಲ, ಇಲ್ಲಿ ಸೆಲ್ ಮಾಡಿ ಅಂತ ಹೇಳಿ ಇರೋಂಥದ್ದು, ಇಲ್ಲ ಬೈ ಮಾಡಿ ಅಂತ ಹೇಳಿ ಇರೋಂಥದ್ದು. ಈ ಆಪ್ಷನ್ನ ನೀವು ಏನು ಮಾಡಬೇಕು, ಆ ಟೈಮಲ್ಲೇ ಮಾಡಬೇಕು, ಅದು ಬಿಟ್ಟರೆ ಬೇರೆ ಟೈಮಲ್ಲಿ ಮಾಡೋಕ್ಕಾಗಲ್ಲ. ಇದರಲ್ಲಿ ನಮ್ಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್, ಈಗ ಇದು ಇದೆಲ್ಲ ನೋಡಿದೆ, ಗ್ರಾಫ್ಸ್ ಎಲ್ಲ ನೋಡಿದ್ರಲ್ವ ನೀವು. ಸೊ ಈ ಇಲ್ಲಿ ನೋಡಿ ಇದು ಟುಡೇಸ್ ಲೋ, ಯಾಕೆಂದರೆ ಇವೆಲ್ಲ ವೆರಿ ಇಂಪಾರ್ಟೆಂಟ್, ಕೆಲವರಿಗೆಲ್ಲ ಸ್ವಲ್ಪ ಗೊತ್ತಾಗೋದಿಲ್ಲ. ಹಾಗಾಗಿ ಟುಡೇಸ್ ಇದು ಲೋ, ಇವತ್ತಿನ ದಿನದಲ್ಲಿ ಇದು ಎಷ್ಟು ಹೈಟ್ ಹೈ ಆಗಿದೆ ಆ ಥರ. ಇದು ಮಾರ್ಕೆಟ್ ಕ್ಯಾಪ್ ಹೇಗಿದೆ, ಆ ಥರ ಇದು ಬರ್ತಾ ಇದೆ.
ಓಕೆ, ಇನ್ನು ಫಂಡಮೆಂಟಲ್ಸ್ ಮಾರ್ಕೆಟ್ ಇದು ಪ್ರಾಫಿಟ್, ಇದು ರೆವಿನ್ಯೂ ರೆವೆನ್ಯೂ ಏನಿದೆ, ಪ್ರಾಫಿಟ್ ನೋಡಿ ಎಲ್ಲ ತುಂಬ ನೆಗೆಟಿವಲ್ಲಿದೆ. ಇದೆಲ್ಲ ಕಂಪ್ನಿ ಇನ್ನೇನು ಬಿದ್ದೋಗೋ ಸ್ಟೇಜಲ್ಲಿದೆ. ಆದರೂ ಕೂಡ ಅವತ್ತಿಂದ ಇವತ್ತಿನವರೆಗೂ ಇವರು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ರಿಟೇಲ್ ಇನ್ವೆಸ್ಟರ್ಸೇ ಐವತ್ನಾಲ್ಕು ಪರ್ಸೆಂಟೇಜ್ ಇದ್ದಾರೆ ಡೊಮೆಸ್ಟಿಕ್ಕು. ಸೊ ನಾನು ಇದನ್ನು ಏಕೆ ನಿಮಗೆ ತೋರಿಸ್ದೆ ಅಂತಂದರೆ, I just wanted, first ನಾನು ತೊಗೊಂಡಿದ್ದು ಇದು ಜಿ ಟಿ ಎಲ್ ಇನ್ಫ್ರಾಸ್ಟ್ರಕ್ಚರನ್ನು ತೊಗೊಂಡಿದ್ದೆ ಆ ಎರಡು ಟೂ ಪಾಯಿಂಟ್ ಸೆವೆನ್ ಸಿಕ್ಸಲ್ಲಿ. ನೋಡಿ ಇವಾಗ ಅದು ತ್ರೀ ಆಗಿದೆ. ಹಾಂ, ಇನ್ನು ಅದು ಈ ಒಂದು ಇದನ್ನೇ ಶೇರ್ನೇ ನಾನು ಅವತ್ತಿನ ದಿನ ಇಪ್ಪತ್ತೆರಡನೇ ತಾರೀಕಲ್ವಾ ತೊಗೊಂಡಿದ್ದಿದ್ದು, ಸೆಲ್ ಮಾಡಿದ್ದೀನಿ ನೋಡಿ. ಇದು ನಾನು ಸೆಲ್ ಮಾಡಿರೋದು ಟೂ ಪಾಯಿಂಟ್ ಏಯ್ಟ್ ಫೋರಿಗೆ ಸೆಂಡ್ ಮಾಡಿದ್ದೀನಿ. ಇನ್ನೂ ಒಂದು ಎರಡು ದಿನ, ಮೊನ್ನೆನೇ ನಿನ್ನೆನೇ ಅಲ್ವಾ, ಇನ್ನೂ ಎರಡು ದಿನ ಇಟ್ಕೊಂಡು ಇವತ್ತು ನಾನು ಏನಾದರೂ ಸೆಲ್ ಮಾಡಿದ್ದಿದ್ರೆ ಅದನ್ನು ತ್ರೀ ಪಾಯಿಂಟ್ ಸಮಥಿಂಗ್ ಆಗಿರೋದು, ಇನ್ನೊಂದು ಇಪ್ಪತ್ತು ರೂಪಾಯೋ ಆ ಥರ ಇನ್ನೊಂದು ಸ್ವಲ್ಪ ಜಾಸ್ತಿ ಬಂದಿರೋದು. ಸೊ ಇದು ಸಕ್ಸಸ್ಫುಲ್ ಆಗಿದೆ. ಟೂ ಪಾಯಿಂಟ್ ಏಯ್ಟ್ ಫೋರ್ ಇದ್ದಾಗ ಸೆಲ್ಲು, ಡೆಲಿವರಿ, ರೆಗ್ಯುಲರು, ಇದು ವೆರಿ ಇಂಪಾರ್ಟೆಂಟ್ ನಿಮಗೆ. ಇದು ನೋಡಿ ಟರ್ಮ್ಸು, ಇದು ಸೆಲ್ಲು, ಇದು ಡೆಲಿವರಿ, ಇರೆಗ್ಯುಲರು. ಈ ಡೆಲಿವರಿ ಅನ್ನೋದು ಇದೆಯಲ್ಲ, ಅದು ಈಕ್ವಿಟಿ ಅಂತ. ಈಕ್ವಿಟಿ ಅಂತಂದರೆ ನೀವು ಒಂದು ಶೇರ್ ತೊಗೊಂಡ್ರೆ ನೀವು ಯಾವಾಗ ಬೇಕಾದರೂ ಸೆಲ್ ಮಾಡ್ಬೋದು. ನಾಳೆ ಮಾಡ್ಬೋದು, ನಾಡ್ದು ಮಾಡ್ಬೋದು, ಆಚೆ ನಾಡ್ದು ಮಾಡೋದು, ಯಾವ ಥರನಾದರೂ ನೀವು ಸೆಲ್ನ ಮಾಡ್ಬೋದು ಯಾವಾಗಲಾದರೂ. ಇಂಟ್ರಾಡೇ ಅಂತ ಬಂದರೆ ನೀವು ಅವತ್ತೇ ಸೆಲ್ ಮಾಡಬೇಕಾಗುತ್ತೆ. Intraday intraday means you have to sell or buy on the same day. Intraday delivery ಇದು, ಓಕೆನಾ? ಇನ್ನು ನಾವು ಇದಕ್ಕೆ ಬರೋಣ. ಅವತ್ತು ನಾನು ಇದನ್ನು ಓಕೆ ಹಂಡ್ರೆಡು ಹಂಡ್ರೆಡ್ ಅಂತಂದ್ರೇನು, ಹಂಡ್ರೆಡ್ ಅಂದ್ರೇನು, ನಾನು ಹಂಡ್ರೆಡ್ ಶೇರ್ಸ್ ತೊಗೊಂಡಿದ್ದಿದ್ದು ಎರಡು ರೂಪಾಯಿನಾಗೆ ಇನ್ನೂರು ರೂಪಾಯಿ ಆಯಿತು, ಹಂಡ್ರೆಡ್ ಆಯಿತಾ, ಅದು ಇನ್ನೂರು ಚೇಂಜ್ ಇತ್ತು. ಅದೇ ಶೇರ್ನೇ ನಾನು ಮತ್ತೆ ನೋಡಿ ಯಾವತ್ತು ಟೂ ಪಾಯಿಂಟ್ ಏಯ್ಟ್ ಫೋರಲ್ಲಿ ಇದ್ದಾಗ ತೊಗೊಂಡಿದ್ದೀನಿ, ಇವತ್ತು ತ್ರೀ ಪಾಯಿಂಟ್ ಒನ್ ಟು ಆಗಿದೆ. ಸೊ ಪೈಸೆಯಲ್ಲಿ ಇದು ನಾವು ಲೆಕ್ಕಾಚಾರ ಆಗ್ತಾ ಇರೋದು, ಐವತ್ತು ಪೈಸೆ, ಒಂದು ಪೈಸೆ, ಆ ಥರ ಒಂದು ರೂಪಾಯಿ ನೂರೈವತ್ತು ಕ್ವಾಂಟಿಟಿ ತೊಗೊಂಡಿದ್ದೆ. ಮತ್ತೆ ಇದನ್ನು ನಾನು ಎರಡು ಹದಿನಾರಂಗೆ ಅವತ್ತೇ ನಾನು ಸೆಲ್ ಮಾಡಿದ್ದೀನಿ. Two point eight four average ಇದ್ದಾಗ ನಾನು ಮತ್ತೆ ಇದನ್ನೇನು ಮಾಡಿದ್ದೀನಿ, ಸೆಲ್ ಮಾಡಿದ್ದೀನಿ, ಓಕೆನಾ? ಇದು ಆ್ಯಕ್ಚುಲಿ ಇನ್ನೂ ಸ್ವಲ್ಪ ರೈಸ್ ಆಗಿತ್ತು, ಆ ಒಂದು ಟೈಮಲ್ಲೇ ನಾನು ಇದನ್ನು ಮತ್ತೆ ಸೆಲ್ ಸೆಲ್ ಸೇಲ್ ಮಾಡಿದ್ದೀನಿ. ನೆಕ್ಸ್ಟ್ ನಾನು ಏನು ಮಾಡಿದೆ, ಎನ್ ಟಿ ಪಿ ಸಿ ಅನ್ನೋದು ತೊಗೊಂಡಿದ್ದೀನಿ, three eighty point nine zero. ನಿಮಗೆ ನಾನು ಲೈವಾಗಿ ಯಾವ ರೀತಿ ತೊಗೊಳ್ಳೋದು, ಸೆಲ್ ಏನಿಲ್ಲ, ಸೆಲ್ ಮೇಲೆ ಕ್ಲಿಕ್ ಮಾಡೋದು, ಬೈ ಮೇಲೆ ಕ್ಲಿಕ್ ಮಾಡೋದು ಅಷ್ಟೇ. ಆದರೆ ಹುಷಾರಾಗಿ ನೀವು ನೋಡ್ಕೊಂಡು ಮಾಡಬೇಕಷ್ಟೆ, ಸರಿನಾ? Three eighty point nine zero ಇದು ಒಂದು ಶೇರು ಮುನ್ನೂರ ಎಂಬತ್ತು ರೂಪಾಯಿದು ಒಂದೇ ಶೇರ್ ತೊಗೊಂಡಿದ್ದೆ ನಾನು ಇದನ್ನು, ನೋಡೋಣ ಅಂತ ಹೇಳಿ. ಹ್ಞೂ ಅದಾದಮೇಲೆ ಹನ್ನೆರಡು ಮೂವತ್ತಕ್ಕೆ ತೊಗೊಂಡಿದ್ದೆ. ಮತ್ತು ಅದನ್ನು ನಾನು ಮುನ್ನೂರ ಎಂಬತ್ತೊಂದು ಪಾಯಿಂಟ್ ನೈನ್ ಫೈವ್, ಮುನ್ನೂರ ಎಂಬತ್ತು ಒಂದು ಒಂದು ರೂಪಾಯಿ ಒಂದು ಎರಡು ರೂಪಾಯಿ ಹಾಗೆ ನಾನು ಇದನ್ನೇನು ಮಾಡಿದೆ, ಸೆಲ್ ಮಾಡಿದೆ. ನೆಕ್ಸ್ಟ್ ಇನ್ನೊಂದು ರಾಜೇಶ್ ಎಕ್ಸ್ಪೋರ್ಟ್ ಅಂತ ಹೇಳ್ಬಿಟ್ಟು ಇದು ಮುನ್ನೂರ ಹದಿನೆಂಟು ರೂಪಾಯಿ ಐತೆ. ಅದನ್ನು ಸೆಲ್ ಮಾಡಿದ್ನಲ್ಲ ಎನ್ ಟಿ ಪಿ ಸಿದು. ಅದಾದಮೇಲೆ ನಾನಿಲ್ಲಿ ಇದನ್ನು ಮುನ್ನೂರ ಹದಿನೆಂಟು ಪಾಯಿಂಟ್ ಫೈವ್ ಝೀರೋಗೆ ಇದನ್ನು ತೊಗೊಂಡೆ. ರಾಜೇಶ್ ಎಕ್ಸ್ಪೋರ್ಟ್ಸ್, ಇದು ಟೆಕ್ಸ್ಟೈಲ್ದಿದು. ಇದು ನಾನು ಇಪ್ಪತ್ತ್ಮೂರಲ್ವ, ಇದು ಇಪ್ಪತ್ತ್ಮೂರಲ್ಲಿ ಇದನ್ನು ನಾನು ಡೆಲಿವರಿ ಮಾಡಿದ್ದು. ಬಟ್ ಆದರೆ ನಾನು ಮುನ್ನೂರ ಹದಿನೆಂಟಿದೆ ನೋಡಿ, ಮುನ್ನೂರ ಹದಿನೆಂಟು ಮುನ್ನೂರ ಇಪ್ಪತ್ತೆರಡು ಪಾಯಿಂಟ್ ಏಳು ಸೊನ್ನೆ ಅಂದರೆ ಎಷ್ಟು ರೂಪಾಯಿ? ನಾಲ್ಕು ರೂಪಾಯಿ ಆಯಿತು ಇದು ಅಲ್ವಾ? ನಾಲ್ಕು ರೂಪಾಯಿ ಇದ್ದ ಹಾಗೆ ನಾನು ಇದನ್ನು ಇವತ್ತು ಸೆಲ್ ಆಗಿದೆ ಇದು. ಓಕೆ, ನಾಲ್ಕು ರೂಪಾಯಿಗೆ ಇದ್ದಾಗೆ ಇದನ್ನು ಸೇಲ್ ಮಾಡಲಾಗಿದೆ. ನೆಕ್ಸ್ಟ್ ಬಂದು ನಾನಿದು ಕೊಠಾರಿ ಇಂಡಸ್ಟ್ರಿ ಕಾರ್ಪೊರೇಷನ್ ಅಂತ ಹೇಳ್ಬಿಟ್ಟು, ಇದು ಆ್ಯಕ್ಚುಲಿ ಬಿ ಎಸ್ ಸಿಲಿರೋದು. ಇದು ನೋಡಿ, ಇದು ವೆರಿ ಇಂಪಾರ್ಟೆಂಟು. ಇಲ್ಲಿ ಎಕ್ಸ್ಚೇಂಜ್ ಚೇಂಜ್ ಆಯಿತು, ಬಿ ಎಸ್ ಸಿಲಿದೆ, ಎನ್ ಎಸ್ ಸಿ ಇದೆ. ಇದನ್ನು ನಾನು ಕ್ಲಿಕ್ ಮಾಡಿದೆ, ಬಟ್ ಬೈಯರ್ಸ್ ಸೆಲ್ಲರ್ಸ್ ಇರಲಿಲ್ಲ. ಈಗ ಇಲ್ಲಿ ಹೆಂಗೆ ಅಂದರೆ ಶೇರ್ ಮಾರ್ಕೆಟಲ್ಲಿ ಸೆಲ್ ಮಾಡೋರು ಇದ್ದರೆ ನಾವು ಅದು ನಮಗೆ ಬಂದ್ಬಿಡುತ್ತೆ. ಸೆಲ್ ಬೈ ಅಂತ ಕ್ಲಿಕ್ ಮಾಡಿದಾಗ. ಸೆಲ್ ಮಾಡೋದು ಹಂಗೇನೆ, ಸೆಲ್ಲ ನೀವು ಯಾವಾಗನ ಸೆಲ್ ಮಾಡ್ಬೋದು, ಬೈಯರ್ಸ್ ಇರ್ತಾರೆ ತಗೊಂತಾರೆ. ಆ ರೀತಿ ಇದು ಕೊಠಾರಿ ಇದು ಮಾಡಿದೆ. ಈಗ ಅದೇ ರೀತಿ ನಾನು ಇದೆಲ್ಲ ಮಾಡಿದಾಗ ಟೋಟಲ್ ನಾನು ಐನೂರು ರೂಪಾಯಲ್ಲಿ ಇವೆಲ್ಲ ಒಂದು ಎರಡೆರಡು ದಿನ ಎರಡು ನಿಮಗೆ ತೋರಿಸಿದ್ನಲ್ಲ, ಜಿ ಟಿ ಎಲ್ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಮತ್ತು ಇಲ್ಲಿ ಎನ್ ಟಿ ಪಿ ಸಿ ಇರ್ಬೋದು, ಈ ರಾಜೇಶ್ ಎಕ್ಸ್ಪೋರ್ಟ್ ಇರ್ಬೋದು, ಇದೆಲ್ಲ. ಸೊ ಐನು ಫಸ್ಟ್ನೇ ದಿನ ನಾನು ಈ ಜಿ ಟಿ ಎಲ್ ಇನ್ಫ್ರಾಸ್ಟ್ರಕ್ಚರ್ ಕೇವಲ ಇನ್ನೂರು ರೂಪಾಯಿ ಹಾಕಿ ಇನ್ನೂರು ರೂಪಾಯಿ ಹಾಕಿ ಅವತ್ತಿನ ದಿನವೇ ನಾನು ಅವತ್ತಿನ ದಿನವೇ ನಾನು ಆರು ರೂಪಾಯಿ ಗಳಿಸಿದ್ದೆ. ಇನ್ನೂರು ರೂಪಾಯಿಗೆ ಆರು ರೂಪಾಯಿ ಕೂತಲ್ಲೇ. ಸೊ ಟೋಟಲಾಗಿ ಇವತ್ತು N T P C Rajesh ಇದೆಲ್ಲ ಮಾಡಿದಾಗ ನಾನು ಐನೂರು ರೂಪಾಯಿಗೆ ಇನ್ನೂ ಇಪ್ಪತ್ತು ರೂಪಾಯಿ ಅಷ್ಟೆಲ್ಲ ಉಳಿದಿತ್ತು. ಇದರಲ್ಲಿ ನಾನು ಹದಿನೈದು ರೂಪಾಯಿ ಲಾಭ ಬಂದಿತ್ತು. ಅಂದರೆ ಇನ್ನೂರ ಹದಿನೈದು ಹದಿನೈದು ರೂಪಾಯಿ ನಿಮಗೆ ಲಾಭ ಕುಂತಲ್ಲೇ. ಅದೇ ನೀವು ಶೇರ್ಸ್ನ ದೊಡ್ಡ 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 ಶೇರ್ಸ್ ಎಲ್ಲ ಇದ್ದಾವೆ, ಲಾಂಗ್ ಟರ್ಮ್ ಇಟ್ಕೊಂಡ್ರೆ, ಜಾಸ್ತಿ ದಿನ ಇಟ್ಕೊಂಡ್ರೆ ಸುಮಾರು ಶೇರ್ಸ್ ಇದೆ ನಿಮಗೆ. ಅದೂ ಕೂಡ ನಾನು ನಿಮಗೊಂದು ಎಕ್ಸಾಂಪಲ್ ತೋರಿಸ್ತೀನಿ ಯಾವ ಶೇರು ಅಂತ ಹೇಳ್ಬಿಟ್ಟು. ನಾನು ಇನ್ನೂ ಸಾವಿರಾರು ಇದ್ದಾವೆ ಆ ಥರ. ಇವಾಗ ನಾನು ಫೈನಲಾಗಿ ಈಗ ಕರೆಂಟ್ ಹೋಲ್ಡಿಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಈಗ ಕರೆಂಟ್ ಹೋಲ್ಡಿಂಗ್ಸ್ ಬಂದ್ಬಿಟ್ಟು ನಂದು ಇವಾಗ ಕರೆಂಟ್ ಹೋಲ್ಡಿಂಗ್ಸ್ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಭಂಡಾರಿ ಹೊಯ್ ಹೊಯ್ಸರಿ ಅಂತ ಹೊಯ್ಸೇರಿ ಅಂತ ಐತೆ. ಹೊಯ್ಸರಿ ಅಂದರೆ ಏನು ಹೇಳಿ? ಅದೇ ಇವೆಲ್ಲ ಏನೋ ಇದು ಬರುತ್ತಲ್ಲ ಕಂಪ್ನಿ ಹೊಯ್ಸರಿ. ಇದು ಇದು ನೋಡಿ, average price seven point four eight, market price seven point three seven. ಇದು ಇವತ್ತು ನೆಗೆಟಿವಲ್ಲಿದೆ, ನಾನೇನು ಸೆಲ್ ಮಾಡಿಲ್ಲ ಇದನ್ನು, ಇದನ್ನು ಹಂಗೆ ಇಟ್ಕೊಂಡಿದ್ದೀನಿ. ಓಕೆನಾ? ಅಂದರೆ ಇದು ಇವತ್ತಿಗೆ ಸ್ವಲ್ಪ ನಾವೇನು ಇನ್ವೆಸ್ಟ್ ಮಾಡಿದ್ದೀವಿ, ಇದು ಇಪ್ಪತ್ತೆರಡು ರೂಪಾಯಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು, ಬಟ್ ಇವತ್ತು ಮಾರ್ಕೆಟ್ ಎಂಡ್ ಆದಾಗ ಇಪ್ಪತ್ತೆರಡು ಪಾಯಿಂಟ್ ಒಂದು ಒಂದು ಇದೆ ರುಪೀಸ್ ಇದು. ಇನ್ನು ಅಲೋಕ್ ಇಂಡಸ್ಟ್ರೀಸ್ ಅಂತ ಹಾಕಿದ್ದೀನಿ, ಇದು ಕೂಡ ನೆಗೆಟಿವಲ್ಲಿದೆ ಸ್ವಲ್ಪ, ನಾ ಪಾಯಿಂಟ್ ನಾಲ್ಕು ಎಂಟು, ಐವತ್ತ್ಮೂರು ಪಾಯಿಂಟ್ ನಾಲ್ಕು ಎಂಟು ಇದೆ, ಐವತ್ತೆರಡು ಪಾಯಿಂಟ್ ನಾಲ್ಕು. ಇದು H M A agro industries ಅಂತ, ಇದರಲ್ಲಿ ಎರಡು ಶೇರ್ಸ್ ತೊಗೊಂಡಿದ್ದೀನಿ. ಶೇರ್ ಬರೀ ಐವತ್ತು ರೂಪಾಯಿ ಅಷ್ಟೇ ಇದು. ಇದು ನೂರ ಎಂಟು ಪಾಯಿಂಟ್ ಏಳು ಆರು ಇರೋದು ನೂರ ಒಂಬತ್ತು, ಒಂದು ರೂಪಾಯಿ ಜಾಸ್ತಿ ಆಗಿದೆ ಇದು.
ಪಾಯಿಂಟ್ ಏಳು ಆರು ಇರೋದು, ಇನ್ನೂ ಒಂದು ರೂಪಾಯಿ ಅಲ್ಲ, ಒಂದು ಐವತ್ತು ಪೈಸೆ ಇಷ್ಟೇ ಇನ್ಕ್ರೀಸ್ ಆಗಿದೆ. ಇನ್ನು ವಿನಯ್ ಓವರ್ಸೀಸ್ ಬಂದರೆ ಇದು ಸೇಮ್ ಸೇಮ್ ಒಂದು ಸ್ವಲ್ಪ ಪಾಸಿಟಿವ್ ಆಗಿದೆ. ನೋಡಿ, ಈಗ ನಾನು ಇನ್ವೆಸ್ಟ್ ಮಾಡಿರೋದು ನಾನ್ನೂರ ತೊಂಬತ್ತೆರಡು ಪಾಯಿಂಟ್ ನಾಲ್ಕು ಎಂಟಕ್ಕೆ ನಾನ್ನೂರ ತೊಂಬತ್ತೊಂದು ಪಾಯಿಂಟ್ ಏಳು ಒಂದಿದೆ. ಅಂದರೆ ಎಪ್ಪತ್ತೇಳು ಪೈಸೆ ಕಮ್ಮಿ ಆಗಿದೆ ಅಂದರೆ ಇವತ್ತಿನ ಮಾರ್ಕೆಟಲ್ಲಿ. ಸೊ ನಾನೇನು ಇದಕ್ಕೆ ನೀವೇನು ವರಿ ಆಗೋ ಅವಶ್ಯಕತೆ ಇಲ್ಲ. ಇವತ್ತು ಹಿಂಗಿದೆ, ನಾಳೆ ಶನಿವಾರ, ನಾಳೆ ಯಾವ ವಾರ? ಶುಕ್ರವಾರ, ನಾಳೆ ರೈಸ್ ಆಗ್ಬೋದು. ಹಾಂ, ಇಲ್ಲ ಶನಿವಾರ ಭಾನುವಾರ ರಜಾ ಇರುತ್ತಲ್ವ ಹಾಲಿಡೇ, ಸೋಮವಾರ ಪಕ್ಕ ರೈಸ್ ಆಗುತ್ತೆ. ಸೊ ಯಾವಾಗ ಮಾರ್ಕೆಟ್ ಬರುತ್ತೋ market people they will be investing, invest ಮಾಡ್ತಿರ್ತಾರೆ, ಮತ್ತೊಂದು ಆಗ್ತಾ ಇರುತ್ತೆ. ಮತ್ತು ಕಂಪ್ನಿಗಳು ಬೇರೆ ಬೇರೆ ಥರ ಮೂರು ಮೂರು ತಿಂಗಳಿಗೆ ಅದು ಹೇಳಿದ್ನಲ್ಲ ನಿನ್ನೆ ಎಲ್ಲ ಕ್ವಾರ್ಟರು ಪ್ರಾಫಿಟ್ಸು ಲೆಕ್ಕಾಚಾರ ಅವೆಲ್ಲ ನೋಡಿ ಇದು ಮಾಡೋದು. ಸೊ ನಾನು ಮೇನ್ ಬೇಸಿಕ್ ಇಲ್ಲಿ ನಾನು ಏನಂತಂದರೆ ಯಾವ ರೀತಿ ನಾವು ಮಾಡ್ತಾಯಿದ್ದೀನಿ, ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಲಿಕ್ಕೆ, ಓಕೆನಾ. ಆಮೇಲೆ ನೋಡಿ ಇಲ್ಲಿ ನಿಮಗೆ ಈಗ ವೆರಿ ಇಂಪಾರ್ಟೆಂಟು, ನೀವೀಗ ಶೇರ್ ತೊಗೊಳೋದು ಗೊತ್ತಾಯಿತು, ನಿಮಗೇನೋ ಗೊತ್ತಾಗಿಲ್ಲ ಅಂದ್ರೂ ನನಗೆ ತಿಳಿಸಿ. ಡೈಲಿ ಪ್ರತಿದಿನ ನೀವು ಇದು ಮಾಡಬೇಕಾಗುತ್ತೆ. ಇಲ್ಲಿ ಎರಡು ವೆರಿ ಇಂಪಾರ್ಟೆಂಟು, ನೀವೇನು ಹೋಲ್ಡಿಂಗ್ಸ್ ಇಟ್ಕೊಂಡಿರ್ತೀರ, ಇಲ್ಲಿ ಮೇಲ್ಗಡೆ ಇಲ್ಲಿ ಹೋಲ್ಡಿಂಗ್ಸ್ ಅಂತ ಇದೆ, ಇಲ್ಲಿ ಟಿ ಪಿ ಐ ಎನ್ ಅಂತ ಇದೆ. ಟಿ ಪಿ ಐ ಎನ್ ಅಂತಂದರೆ ನೀವು ವೆರಿಫೈ ಮಾಡಬೇಕು ಡೈಲಿ, ಅದನ್ನು ಕ್ಲಿಕ್ ಮಾಡಬೇಕು. ಓಕೆ, ಇದನ್ನು ಟಿ ಪಿ ಐ ಎನ್ನ ಕ್ಲಿಕ್ ಮಾಡಿದಾದಮೇಲೆ ನಿಮಗೆ ಟಿ ಪಿ ಐ ಎನ್ ಬೇಕಲ್ವ, ವೆರಿಫೈ ಮಾಡಬೇಕಲ್ವಾ. ಇದು activate D D P I ಅಂತ ಇದೆ. ಇದು ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ನೀವೇನು ಡೈಲಿ ಮಾಡೋಂಗಿಲ್ಲ. ಬಟ್ ಆದರೆ ಟಿ ಪಿ ಐ ಎನ್ ಅನ್ನೋದು ಒಂದು ಡೈಲಿ ಅದು ನಿಮ್ಮ ಹೋಲ್ಡಿಂಗ್ಸ್ನ ವೆರಿಫೈ ಮಾಡಲಿಕ್ಕೆ, ಸರಿನಾ. ಇದು ನಾನೇನು ಈಗ ಮಾಡೋಕ್ಕೋಗಲ್ಲ, ನನಗೆ ಇದು ಅವಶ್ಯಕತೆ ಇಲ್ಲ. ನಾನು ನಿಮ್ಗೇನು ತೋರಿಸ್ಬೇಕು ಅಂತ ಇರೋದು ಅಂತಂದರೆ ಇಲ್ಲಿ ಹೋಲ್ಡಿಂಗ್ಸಲ್ಲಿ ವೆರಿಫೈ ಹೋಲ್ಡಿಂಗ್ಸ್ ಅಂತ ಇದೆ ನೋಡಿ, verify using T PIN and O T P ಅಂತ ಇದೆ. ಇದನ್ನು ನೀವು ಡೈಲಿ ಮಾಡಲೇಬೇಕು ಕಂಪಲ್ಸರಿ ಒಂದಿನ, ಓಕೆನಾ. ಈಗ ಎಂಟರ್ ಟಿ ಪಿನ್ ಗೊತ್ತಿಲ್ಲ, ಅದಕ್ಕೆ ಏನು ಮಾಡಬೇಕಿಲ್ಲಿ click here to generate PIN ಅಂತ ಇದೆ, ಇದನ್ನು ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ಹೇ ಕೇಳ್ತಾ ಇದ್ದಾರೆ ಅವರು ಬಿ ಒ ಐ ಡಿ ಕೇಳ್ತಾ ಇದ್ದಾರೆ, ಪ್ಯಾನ್ ಕೇಳ್ತಾ ಇದ್ದಾರೆ, ಕ್ಯಾಪ್ಚಾ ಕೇಳ್ತಾ ಇದ್ದಾರೆ. ಅದಾದಮೇಲೆ ನಿಮ್ಗೆ ಒ ಟಿ ಪಿ ಬರುತ್ತೆ, ಹಾಕ್ತೀರಾ. ಸೊ ಹಾಗಾದರೆ ನಮಗೆ ಈ ಬಿ ಒ ಐ ಡಿ ಎಲ್ಲಿದೆ, ಇದು ಇಂಪಾರ್ಟೆಂಟ್. ಇವತ್ತು ಇವತ್ತು ಕಾನ್ಸೆಪ್ಟಲ್ಲಿ ನಿಮಗೆ ಟಿ ಪಿನ್ನು ಮತ್ತು ನಿಮ್ಮ ಹೋಲ್ಡಿಂಗ್ಸ್ನ ಯಾವ ರೀತಿ ವೆರಿಫೈ ಮಾಡಬೇಕು ಅಂತೇಳಿ ಈಗ ನಾನು ತೋರಿಸ್ತೀನಿ. ಇಲ್ಲಿ ಮೇಲ್ಗಡೆ ಇಲ್ಲಿ ನಮ್ಮ ಫೋಟೋ ಪ್ರೊಫೈಲ್ ಫೋಟೋ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ ಬಲಗಡೆ. ಇಲ್ಲಿ ನಿಮ್ಮ ಅಕೌಂಟ್ ಡೀಟೇಲ್ಸ್ಗೆ ಹೋದರೆ ನಿಮಗೆ ಇಲ್ಲಿ ಬೇರೆ ಬೇರೆ ಥರದ್ದು ನಿಮ್ಮ ಎಲ್ಲ ಡಿ ಎಲ್ಲ ಐ ಡಿಗಳೆಲ್ಲ ಕಾಣ್ತದೆ, ಓಕೆನಾ. ನಿಮ್ಮ ಡಿ ಕೆ ಡಿಮ್ಯಾಟ್ ಅಕೌಂಟು ಮತ್ತು ಇದೆಲ್ಲ ಸಿ ಡಿ ಎಸ್ ಎಲ್ಲು ನಿಮ್ಮ ಐ ಡಿಗಳು ಈ ಥರದ್ದೆಲ್ಲ ಕಾಣುತ್ತೆ. ಹಾಂ ಸರಿ, ಇಲ್ಲೇನಿದೆ ನಿಮ್ಮ ಅಕೌಂಟ್ ಡೀಟೇಲ್ಸ್ಗೆ ಹೋದರೆ ನಿಮ್ಮ ಅಕೌಂಟ್ ಡೀಟೇಲ್ಸ್ಗೆ ಹೋದರೆ ಇದೆಲ್ಲ ಕಾಣುತ್ತದೆ.
ಈ ಒಂದು ಅಕೌಂಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ಅವಾಗ ನಿಮಗೆ ಬಿ ಒ I D ಅದೆಲ್ಲ ಕಾಣುತ್ತೆ, ಬ್ಯಾಂಕು ಇದೆಲ್ಲ, ನಿಮ್ಮ ಆರ್ಡರ್ಸು ಇದೆಲ್ಲ ಕಾಣುತ್ತೆ, ಓಕೆನಾ? ಸೊ ಅದು ನೀವೆಲ್ಲ ಹಾಕ್ತೀರಾ, ಆವಾಗ ನಿಮಗೆ ಇದನ್ನು ವೆರಿಫೈ ಮಾಡೋದು, ಡೈಲಿ ವೆರಿಫೈ ಅಂತ ಇದೆಯಲ್ಲ, verify using T PIN O T P, ದಿನಕ್ಕೊಂದ್ಸಲ ನೀವು ಮಾಡಲೇಬೇಕು. ಅದೇ ವಿತೌಟ್ ವೆರಿಫೈ ಇಲ್ಲದೆ ಸೆಲ್ ಮಾಡಬೇಕು ಅಂದರೆ ಅವರೇ ಈಗ ನಮ್ಗೆ ಆಪ್ಷನ್ ಕೊಟ್ಟಿದ್ದಾರೆ. ನಿನ್ನೆ ಇನ್ನೂ ತೋರಿಸ್ತಾ ಇರಲಿಲ್ಲ, ಇವತ್ತು ತೋರಿಸಿದೆ ಇದು. Activate D D P I ಅಂತಿದೆ, ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ಮಾಡ್ಬೋದು ಅದನ್ನು ನೀವು, ಓಕೆನಾ? ಇಲ್ಲಿ ಎಕ್ಸ್ಪ್ಲೋರು, ಹೋಲ್ಡಿಂಗ್ಸು, ಆರ್ಡರ್ಸು, ನಮ್ಮದು ಏನೇನು ವಾಚ್ ಲಿಸ್ಟ್ ಇದೆ ಅದನ್ನೆಲ್ಲ ನಾನು ಮಾಡಿದ್ದೀನಿ, ನೋಡ್ತಾ ಇದ್ದೀನಿ. ಈಗ ಕೆಲವು ಇದೆಲ್ಲ ಇವೆಲ್ಲ ಪೆನ್ನಿ ಸ್ಟಾಕ್ಸ್ ಅಂತ, ಕಮ್ಮಿ ದುಡ್ಡು ಇರೋ ಅಂಥವು, ಸರಿನಾ? ಏಕೆಂದರೆ ಫಸ್ಟಿಗೆ ನಿಮ್ಗೆ ಗೊತ್ತಾಗಬೇಕಲ್ವ ಇದರಲ್ಲಿ ಏನೇನು ಹೇಗೆ ಹೇಗೆ ಅಂತ ಎಲ್ಲ. ಸೊ ಹಾಗಾಗಿ ಎಷ್ಟು ನಿಮಿಷ ಆಯಿತು? ಹದಿನಾರು ನಿಮಿಷ ಆಗಿದೆ. ಸೊ ಇವತ್ತು ನೀವು ಟಿ ಫೈ ವೆರಿಫೈ ನೋಡಿದ್ದೀನಿ, ಮತ್ತು ನಾನು ಏನೇನು ತೋರಿಸಿದ್ನೆ ಆ ಥರದ್ದೆಲ್ಲ ನೋಡಿದ್ದೀರ. ಇದರಲ್ಲಿ ನಿಮಗೆ ಇನ್ನೂ ಒಂದು ವೆರೈಟಿ ಏನಂತಂದರೆ, ಫಸ್ಟ್ ನಿಮ್ಮ ಇಮೇಲ್ಗಳಲ್ಲಿ ಈಗ ಎಲ್ಲ ನೀವು ಇದೆಲ್ಲ ಪಾನೆಲ್ಲ ಹಾಕಿ ನಿಮ್ಮದೆಲ್ಲ ಅಕೌಂಟ್ ಕ್ರಿಯೇಟ್ ಆಗೋಗಿರುತ್ತೆ. ಸೊ ಅವರು ನಿಮಗೆ ಮೆಸೇಜಸ್ಸು ಅವು ಇವು ಎಲ್ಲ ಕಳಿಸ್ತಾ ಇರ್ತಾರೆ, ಓಕೆನಾ? ಮೆಸೇಜಸ್ಸು, ಇಮೇಲು ಅವೆಲ್ಲ ಕಳಿಸ್ತಾ ಇರ್ತಾರೆ. ಸೊ ಇಮೇಲಲ್ಲಿ ನಿಮಗೆ ಆವಾಗ ಏನಾಗುತ್ತೆ, ವೆರಿ ಇಂಪಾರ್ಟೆಂಟು ನಿಮಗೆ ಇಮೇಲ್ಗಳು ಬರ್ತಾ ಇರುತ್ತೆ. ಯಾವ ರೀತಿ ಏನೇನೋ ಬರ್ತಾ ಇರುತ್ತೆ, ನಿಫ್ಟಿ ಅಂತ ಈ ಥರದ್ದೆಲ್ಲ ನೋಡಿ, ಟಾಪ್ ಗೇನರ್ಸು ಕೆಲವೆಲ್ಲ ಬರುತ್ತೆ. ಇನ್ನು ಕೆಲವೇನು ಬರುತ್ತೆ ನಿಮಗೆ, transactions in your demat account ಅಂತೇಳಿ ಬಂದಿದೆ, ಸರಿನಾ? ಯಾವುದ್ಯಾವುದು ಸರ್ವೀಸಸ್ಸು ಈ ಥರದ್ದು ನಿಮ್ಮೆಲ್ಲ ಇಮೇಲಿಗೆ ಬರ್ತಾ ಇರುತ್ತೆ ಮಾಹಿತಿ, ಯಾವ ಯಾವಾಗ ಏನೇನು ಮಾಡಿದ್ದೀರಾ ಮತ್ತು ಅದೊಂದು ಇದೊಂದು ಆ ಥರದ್ದೆಲ್ಲ. ಇವೆಲ್ಲ ವೆರಿ ಇಂಪಾರ್ಟೆಂಟು. ಈವನ್ ನಿಮ್ಮ ಇಮೇಲ್ಗೂ ಕೂಡ ಇದು ಟಿ ಪಿನ್ ಜನ್ರೇಟೆಡ್ ಆದಾಗ ಏನು ಬರುತ್ತೆ ಆ ಥರದ್ದು, ಮತ್ತು ಇದು ಕೆ ವೈ ಸಿ ಅಕ್ನಾಲೆಜ್ಮೆಂಟು ಬಂದಿರೋದು ಬಂದಿರೋ ಅಂಥದ್ದು, okay, daily margin statement, contract ಇದು ನೋಟು, ಸರಿನಾ? ಈ ಥರದ್ದೆಲ್ಲ ನಿಮಗೆ ಮೆಸೇಜಸ್ಸು ಬರ್ತಾ ಇರುತ್ತೆ. ಅದಾದಮೇಲೆ ನೀವು ಇದರಲ್ಲಿ ಏನು ನೀವು ಜಾಯ್ನ್ ಆಗಿರ್ತೀರಲ್ಲ, ಅದಕ್ಕೆ ಅವರೊಂದು ಮೆಸೇಜಸ್ಗಳು ಕಳಿಸಿರ್ತಾರೆ. ಮ್ಯಾಂಡೇಟರಿ ಪಾಲಿಸಿ ರಿವ್ಯೂಸ್ ಇದೆಲ್ಲ ಬರುತ್ತೆ. We glad to have you on you grow, ಇದನ್ನೆಲ್ಲ ನೀವು ಆಮೇಲೆ ಓದ್ಕೋಬೋದು, ನೀವು ಓದ್ಕೋಬೇಕು. ಮ್ಯಾಂಡೇಟರಿ ಸೆಬಿ ಗೈಡ್ಲೈನ್ಸ್ ಏನೇನಿದೆ ಇದೆಲ್ಲ ನಾನು ನೋಡಿ, ನನ್ನ ಇಮೇಲೇ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ನೀವು ಇದನ್ನೆಲ್ಲ ನೀವೇನು ಮಾಡ್ಬೋದು, ನೋಡ್ಕೋಬೋದು, ಸರಿನಾ? Client master report inside the document password, ಅದೇ ಪಾಸ್ವರ್ಡ್ ಪ್ರೊಟೆಕ್ಟೆಡು, ನಿಮ್ಮ ಪ್ಯಾನ್ ಹಾಕಿದ್ರೆ ಇದು ಏನಾಗುತ್ತೆ ಬರ್ತದೆ ಅಂತ ಹೇಳ್ಬಿಟ್ಟು ಇದೆ, ಓಕೆ. ಸೊ ನಿಮಗೆ ಇಮೇಲಲ್ಲಿ ಇರೋ ಅಂಥದ್ದು, ಇಮೇಲಲ್ಲಿ ಏನೇನು ಬರ್ತಾ ಇರುತ್ತೆ ನೀವು ನೋಡ್ಕೊಳ್ಬೋದು, ನಿಮ್ಮ I D ಪ್ರತಿಯೊಂದು ಆ ಥರದ್ದು. ಟಿ ಪಿನ್ ವೆರಿಫೈ ಬಗ್ಗೆ ಹೇಳಿದ್ದೀನಿ. ಮತ್ತು ಇನ್ನು ನಾನು ಹಾಕಿರೋ ಇನ್ವೆಸ್ಟರ್ಸ್ಮೆಂಟ್ ಬಗ್ಗೆ ಈಗ ನಿಮಗೊಂದು ಸ್ಮಾಲಾಗಿ ಬ್ರೀಫ್ ಕೊಟ್ಟಿದ್ದೀನಿ.
ನೆಕ್ಸ್ಟ್ ಕ್ವಶನ್ ಬರೋದು, ನೀವು ಯಾವುದಕ್ಕೆ ಹಾಕಬೇಕು, ಯಾವುದಕ್ಕೆ ಹಾಕಬಾರ್ದು, ಈ ಥರ ಕ್ವಶನ್ಸ್ ಬರೋಕ್ಕೆ ಶುರುವಾಗುತ್ತೆ. That is very important. ಮತ್ತು ಯಾವಾಗ ಎಷ್ಟು ದುಡ್ಡು ಹಾಕಬೇಕು, ಏನು ಎತ್ತ ಅಂತ. ನೀವು ಜಸ್ಟ್ ಒಂದು ಫೈವ್ ಹಂಡ್ರೆಡಲ್ಲಿ ನೀವು ಶುರು ಮಾಡಿ. ಆಮೇಲೆ ಮಾರ್ಕೆಟ್ಸ್ನ ಎಮೋಷನ್ಸ್ ಆಗಿರ್ಬೋದು, ಇನ್ನೂ ಬೇರೆ ಬೇರೆ ತುಂಬ ಕಾನ್ಸೆಪ್ಟ್ಸ್ ಇದೆ. ಅದೆಲ್ಲ ನಾನು ನಿಮಗೆ ಡೈಲಿ ಹೇಳ್ತಾ ಹೋಗ್ತೀನಿ, ಬೇರೆ ಬೇರೆ ಇದೆಲ್ಲ, ಓಕೆನಾ? ಸದ್ಯಕ್ಕೆ ನೀವು ಇದನ್ನು ಫಸ್ಟ್ ಇದರಲ್ಲಿ ಎಂಟ್ರಿ ಆಗೋದು ಇದನ್ನು ನೋಡ್ಬೋದು. ನಿಮಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತಾ ಇದ್ದೀನಿ, ಅದೇನಂತಂತಂದರೆ ಚಾರ್ಜಸ್ ಬಗ್ಗೆ. ನೋಡಿ, ಈಗ ಕೆಲವು ಇವೆಲ್ಲ ಇದ್ದಾವೆ. ನೀನು ಬೇರೆ ನಮ್ಮ ಫ್ರೆಂಡ್ ಯಾರೋ ಹೀಗೆ ಒಂದು ಆ ವಾಟ್ಸಪ್ ಮುಖಾಂತರ ಕೇಳಿದ್ರು, ಯಾಕೆ ನೀವು ಇದನ್ನು ಗ್ರೋನೇ ತೊಗೊಂಡ್ರಿ, ಬೇರೆ ಯಾಕೆ ತೊಗೊಂಡಿಲ್ಲ, ಬೇರೆ ಆ್ಯಪ್ಸ್ ಇದ್ದಾವಲ್ಲ ಅಂತ. ಕೆಲವು ಆ್ಯಪ್ಸ್ ಎಲ್ಲ ಅವರೆಲ್ಲ ಟ್ರಾನ್ಸಾಕ್ಷನಿಗೆ ಇಲ್ಲಿ ದುಡ್ಡು ಬ್ರೋಕರೇಜ್ ಹಾಕಲ್ಲ, ವರ್ಷಕ್ಕೆ ಒಂದೇ ಸಲ ಇಷ್ಟು ಅಂತ ಹೇಳ್ಬಿಟ್ಟು ಮಿನಿಮಮ್ಮು ಹಾಕ್ತಾರೆ. ಸೊ ಚಾರ್ಜಸ್ ಇರುತ್ತೆ, ಆವಾಗ ಜಾಸ್ತಿನೂ ಆಗ್ಬೋದು. ನೋಡಿ, ಅಕೌಂಟ್ ಓಪನಿಂಗ್ ಝೀರೋ ಇದೆ, ಇದೆಲ್ಲ ಹೇಳಿದ್ದೆ ನಾನು. ಇದರಲ್ಲಿ ಒಂದು ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್ ಅಂದರೆ ನಿಮಗೆ ನಾನು ಹೇಳಬೇಕಾಗಿರೋದು ಇಲ್ಲಿ ಇಲ್ಲಿ ನೋಡಿ, ಇದನ್ನು ಇದು ಡಿ ಪಿ ಚಾರ್ಜಸ್ ಅಂತ ಇದೆ ಪರ್ ಕಂಪನಿ ಅಂತ, ಸರಿನಾ? ಇದು ಇದು ಬಂದ್ಬಿಟ್ಟು ಝೀರೋ ಏನಕ್ಕೆ ಫ್ಯೂಚರ್ಸ್ಗೆ. ಬಟ್ ಆದರೆ ಇಲ್ಲಿ ಇದಕ್ಕೆ ಈಕ್ವಿಟಿಗೆ, ಈಕ್ವಿಟಿ ಅಂದರೆ ನಾವೀಗ ಈಕ್ವಿಟಿನೇ ತೊಗೊತಾ ಇರೋದು, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋದನ್ನು ಈಕ್ವಿಟಿ ಅಂತ ಕರೀತಾರೆ. ಲಾಂಗ್ ಟರ್ಮ್ ಅಂದರೆ ಏನಿಲ್ಲ, ನೀವು ನಾಳೆಗೂ ಸೆಲ್ ಮಾಡ್ಬೋದು, ಯಾವಾಗನೇ ಸೆಲ್ ಮಾಡ್ಬೋದು. ಇಂಟ್ರಾಡೇ ಅಂದರೆ ಆವತ್ತಿನ ದಿನ ಅಷ್ಟೇ, ಓಕೆನಾ? ಅದು ಇದಕ್ಕೆ ನೋಡಿ ಹದಿಮೂರುವರೆ ರೂಪಾಯಿ ಇದೆ, ಹ್ಞೂ ಏಯ್ಟ್ ಫೋರ್. ಈಗ ನಾನು ಈ ಥರದ್ದು ಹದಿಮೂರು ರೂಪಾಯಿ ಇದೆ ಅಲ್ವಾ, ಎಂಟು ರೂಪಾಯಿ ಕಂಪ್ನಿಯವ್ರು ತೊಗೊತಾರೆ, ಇನ್ನೊಂದು depository, ಅದೇ C D S L S D S L ಅವರು ಇದನ್ನು ದುಡ್ಡು ಕಟ್ ಮಾಡ್ಕೊಳ್ತಾರೆ. ಸೊ ನೀವು ಏನೇ ಸೆಲ್ ಮಾಡಿದ್ರು ಒಂದು ದಿನಕ್ಕೆ ಮತ್ತು ಇದೊಂದಾಗಿದ್ದರೆ ಈ ಚಾರ್ಜಸ್ ಬೀಳುತ್ತೆ, D P charges. Scrip shares ಅಂತ ಹೇಳಿ, ಸ್ಕ್ರಿಪ್ ಅಂತಂದ್ರೇನು, ಸ್ಕ್ರಿಪ್ ಅಂತಂದರೆ ಏನು ಅಂತಂದು ನಾನು ನಿಮಗೊಂದು ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಿ. ಸ್ಕ್ರಿಪ್ ಅಂತಂದರೆ ಏನು ಅಂತ, scrip is a substitute or alternative to legal tender. Holding a scrip entitles the bearer to receive something in return, blah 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 ಅಂತ ಇದೆ. ನೋಡಿ, D P charges D P charges they are levied when the scrip is debited. Scrip is debited from the demat account. ನಮ್ಮ ಡಿಮ್ಯಾಟ್ ಅಕೌಂಟಿಂದ ಸ್ಕ್ರಿಪ್ ಏನಾದರೂ ಡೆಬಿಟ್ ಆದರೆ ಆಗ ಡಿ ಪಿ ಚಾರ್ಜಸ್ ಆಗುತ್ತೆ ಅಂತ. And it is calculated per scrip per trading day. The charge is rupees thirteen point five plus G S T per scrip. ಒಂದು ಸ್ಕ್ರಿಪ್ಪಿಗೆ ಹದಿಮೂರುವರೆ ರೂಪಾಯಿ ಪ್ಲಸ್ ಜಿ ಎಸ್ ಟಿ ಬೀಳುತ್ತೆ. So even if you sell the same scrip multiple times on the same day, you will be charged once ಅಂತ ಇದೆ. ಅಂದರೆ ಒಂದೇ ಸಲ ಚಾರ್ಜ್ ಮಾಡ್ತೀವಿ ಅಂತ ಹೇಳಿ. ನಮ್ಮ ಡಿಮ್ಯಾಟ್ ಅಕೌಂಟಿಂದ ನಾವು ಸೆಲ್ ಮಾಡಿದಾಗ ಈ ಒಂದು ಡಿ ಪಿ ಚಾರ್ಜಸ್ಸು ಬೀಳುತ್ತೆ. ಓಕೆನಾ? ಅದನ್ನು ನಾವು ಇದು ಕಾನ್ಸೆಪ್ಟು ನಾವು ಇದು ಮಾ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಸ್ಕ್ರಿಪ್ ಬಗ್ಗೆ ನಾನು ನೋಡಿದೆ. Holding a scrip entitles the bearer to receive something in return. They come in contact in different forms, primarily as a form of credit with document acknowledging the debt. ನಾನು ನಿಮಗೆ ಇವತ್ತು ಕೊಟ್ಟಿದ್ದೇನೆ ಸ್ಕ್ರಿಪ್ ಬಗ್ಗೆ. ಅಂತಂದರೆ it is a substitute or alternative to legal tender that entitles its bearer to receive something in return. Scrips, they can come in many different forms, though it typically takes the form of credit. They have been used to compensate or pay employees and in communities when money was unavailable or in short supply. ಅಂತ ಏನೋ ಕೊಟ್ಟು ಒಟ್ಟಿನಲ್ಲಿ ಅಂದರೆ ಮುಂಚೆ ಎಲ್ಲ ನಮಗೆ ಲೀಗಲ್ ಟೆಂಡ್ ಇವರು ಈ ರೀತಿಯಾದಂತಹ ಒಂದು ಸ್ಕ್ರಿಪ್ಪನ್ನು ಕೊಡ್ತಾರೆ ಅಂತ ಹೇಳ್ಬಿಟ್ಟು, ಸರಿನಾ? ಓಕೆ, thank you, ಸಾಕು, ನಾಳೆ ನೋಡೋಣ. ಬಾಯ್, ಟೇಕ್ ಕೇರ್.